ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಇದು? ಇಪ್ಪತ್ ಸಾವಿರ. ಪಟ್ಲಿನಾ? ನೋಡ್ರಿ, ಪಟ್ಲಿ ಇಪ್ಪತ್ ಸಾವಿರ ರೂಪಾಯಿ ಹೇಳ್ತಾರೆ. ಬಹಳ ಚೆನ್ನಾಗಿ ಸಾಕಿದಾರೆ ಅಣ್ಣ. ಎಷ್ಟ್ ತಿಂಗಳದ ಅಣ್ಣ ಇದು? ಎಷ್ಟು ವರ್ಷದ್ದು ಅಥವಾ ನಾಲ್ಕು ವರ್ಷ ಅಣ್ಣ. ಎಷ್ಟಲ್ಲಿ ಮಾಡಿದಾವೆ? ಆರಲ್ಲು. ಆರಲ್ಲಾಗೈತೆ. ಇನ್ನು ಎರಡಲ್ಲ ಆದ್ರೆ ಕಡೆ ಹಲ್ಲು. ಹಾ, ಚೆನ್ನಾಗಿ ನೋಡ್ರಿ, ಚೆನ್ನಾಗಿ ಸಾಕಿದಾರೆ, ಚೆನ್ನಾಗಿದೆ. ಅಣ್ಣ ಏನ್ ರೇಟ್ ಅಂದ್ರ ಅಣ್ಣ? ಇಪ್ಪತ್ ಸಾವಿರ ರೂಪಾಯಿ. ಇಪ್ಪತ್ ಸಾವಿರ ರೂಪಾಯಿ. ಪಟ್ಲಿ ಮರಿ ನೋಡ್ರಿ, ಬಹಳ ಚೆನ್ನಾಗಿದಾವ. ಕೊಂಬೆಲ್ಲ ಬಹಳ ಚೆನ್ನಾಗಿ ತಿರುಗಿದಾವೆ. ಎಷ್ಟ್ ಚೆನ್ನಾಗಿದಾವ ಅಂದ್ರೆ ಚೆನ್ನಾಗಿದಾವ. ಸ್ವಲ್ಪ ಕೂದಲು ಬೆಳೆಸ್ಬಿಟ್ರೆ ಇನ್ನ ಚೆನ್ನಾಗ್ ಕಾಣಿಸ್ತಾವ. ಅಣ್ಣ ಏನಣ್ಣ ರೇಟು? ರೇಟ್ ಎಷ್ಟು? ನಲವೈದು ಐದಂತೆ. ನನಗೆ ತೆಲುಗು ಬರಲ್ಲ, ಅವ್ರಿಗೆ ಕನ್ನಡ ಬರಲ್ಲ. ಚೆನ್ನಾಗಿದಾವೆ, ಚೆನ್ನಾಗಿ ಸಾಕಿದಾರೆ. ನಿಮ್ಮ ನಿಮ್ಮವೇನಾ? ಚೆನ್ನಾಗಿದಾವೆ. ಏನ್ ರೇಟ್ ರೀ ಯಜಮಾನ್ರೆ?
ಮೂವತ್ತೈದು ಸಾವಿರ ಹೇಳ್ತೀವಿ ಸರ್.
ಮೂವತ್ತೈದು ಸಾವಿರ ರೂಪಾಯಿ ಒಂದು ಜೊತೆ.
ಜೊತೆ
ಹೆಣ್ಣ ಗಂಡು?
ಗಂಡು ಗಂಡು
ಮೂವತ್ತೈದು ಸಾವಿರ ರೂಪಾಯಿ ಜೊತೆ ಏನ್ ನೋಡ್ರಿ. ಅಣ್ಣ ಯಾವ ಊರು ಅಣ್ಣ?
ನಮ್ದು ನೀಲ್ಕಂಠ
ಚಳ್ಳಕೆರೆ ಹತ್ರ,
ಮಡಕ್ಷಿರ ಮಡಕ್ಷಿರ
ಮಡಕ್ಸಿರ ಹತ್ರ. ಅಣ್ಣ ಅಲ್ಲಾಗಿದಾವ
ಆರಲ್ಲ ನಾಲ್ಕಲ್ಲ.
ನೋಡ್ರಿ. ಒಂದು ಆ ಕಡೆದು ಆರಲ್ಲು, ಇದು ಇದು ನಾಲ್ಕಲ್ಲು. ಹೊರ ಹೊರ ಬರ್ತೀರಾ ಯಜಮಾನ್ರೆ? ಚೆನ್ನಾಗಿದೆ, ಚೆನ್ನಾಗಿ ಸಾಕಿದಾರೆ. ಪಾವಗಡ ಮಾರ್ಕೆಟ್ನಾಗಿದ್ದೀನಿ. ದೊಡ್ಡ ಮರಿ ವಿಡಿಯೋ ಇದು, ಕುರಿದು ಮತ್ತೆ ಮರಿದು ವಿಡಿಯೋ ಮಾಡಿದ್ದೀನಿ. ಎರಡು ಸಬ್ ಸಪ್ರೇಟ್ ಆಗಿ ಹಾಕ್ತೀನಿ. ಚೆನ್ನಾಗಿ ನಡೀತಿದೆ. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬರ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ.
ಯಾವ್ದಕ್ಕ ಇದೆಲ್ಲ ಅದಕ್ಕೆ ಟಿವಿ
ಆಯ್ತಪ್ಪ, ಒಳ್ಳೇದಾಗ್ಲಿ ಸ್ವಾಮಿ.
ಏನ್ರಿ ಏನ್ ರೇಟ್ ಅಣ್ಣ ಹೇಳಿದ ಅಣ್ಣರದು?
ಅಣ್ಣ ಹೇಳೇನ ಅಣ್ಣ ಹೇಳೇನ ಹತ್ತ ಅಡ್ಡ ಹತ್ತು ಸಾವಿರದ ಹತ್ತ ಹದಿನೇಳುವರೆ ಸಾವಿರ ಹೇಳೇನೆ.
ಏನ್ರಿ ವಿಡಿಯೋದವ್ರು ನೀವು ವಿಡಿಯೋ ಮಾಡ್ತೀರಾ?
ಹಾ ಹಾ
ನಾವೆಲ್ಲ ಕುರಿಗಳು.
ಒಬ್ಬರಿಗೆ ಬಂದ
ಹಾ ಏನ್ ರೇಟ್ ಹೇಳ್ತೀರ ಅಣ್ಣ?
ಏನ್ ಮಾಹಿತಿ ಬೇಕಾ ಏನಾದ್ರು?
ಅಣ್ಣ, ನಾವು ಹದಿನೆಂಟುವರೆ ಹದಿನೇಳುವರೆ ಹಂಗೆ ಹೇಳ್ತೀವಿ, ಕುರಿ ಇದ್ದಂಗೆ.
ಹದಿನೆಂಟುವರೆ ಸಾವಿರ ಹೇಳ್ತಿದ್ದೀರಾ. ಹದಿನೆಂಟು ಹದಿನೇಳುವರೆ ಕುರಿ ಇದ್ದಂಗೆ.
ಹಾ, ಹಂಗೆ.
ಮಾಲ್ ಹೆಂಗಿದ್ರೆ ಹಂಗೆ.
ಪಟ್ಲಿ ಅಲ್ಲ ಇವು?
ಕುರಿ
ಹಾ, ಪಟ್ಲಿ ಇಲ್ಲ, ಪಟ್ಲಿ ಆ ಕಡೆ.
ಪಟ್ಲಿ ಅಲ್ಲ, ಹೆಣ್ಮರಿ ಅಂತ ನೋಡ್ರಿ.
ಕುರಿನೇ.
ಈಗ ಈ ಸೈಡ್ ಎಲ್ಲ ಕುರಿನಾ?
ಹಾ
ಹಾ, ಈ ಕಡೆ ಸರಿ ಎಲ್ಲ ಕುರಿ,
ಕುರಿ ನೋಡ್ರಿ, ಈ ಸೈಡ್ ಎಲ್ಲ ಕುರಿ
ಕುರಿ ಇದೆಲ್ಲ ಕೊಯ್ಯವು
ಎಲ್ಲ ಗೊರ್ಲೆ.
ಅಂತೆ ಕೊಯ್ಯಕ್ಕೆ.
ಸಾಕ್ ಸಾಕಮ್ಮವು.
ಹಾ Chandravalli Express.
ಬಿಡ್ತೀರಾ ಹೊಸ್ದಾಗಿ?
ಹಾ, ನಾಳೆ ಬಿಡ್, ಇವತ್ತು ಸಾಯಂಕಾಲ ಆಯ್ತಪ್ಪ, ನಾಳೆ ಬೆಳಿಗ್ಗೆ. ಏನ್ ರೇಟ್ ಅಣ್ಣ ಕುರಿ? ಕನ್ನಡ ಕನ್ನಡ ಅಲ್ಲಿದಾ? ಏನಣ್ಣ ರೇಟ್? ಏನ್ ರೇಟ್ ಅಣ್ಣ ಕುರಿ?
ಒಂಬತ್ತು ಸಾವಿರ ಎಂಟೂವರೆ.
ಒಂಬತ್ತು ಸಾವಿರ, ಎಂಟೂವರೆ ಸಾವಿರ, ಒಂಬತ್ತು ಸಾವಿರ, ಎಂಟು ಸಾವಿರ ಅಂತ ನೋಡ್ರಿ. ಯಾವ ಊರು ಅಣ್ಣ ನಿಮ್ದು?
ಆಂಧ್ರ.
ಆಂಧ್ರ, ಆಂಧ್ರದವ್ರ ಅಂತ
ಸರ್ವೆ ಮಾಡಕ್ ಬಂದರೆ ಯಾಕಂದ್ರೆ ಆಕ್ಸಿಡೆಂಟ್ ಆದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ.
ನೋಡ್ರಿ. ಬಹಳ ಚೆನ್ನಾಗಿದೆ, ವೈಟ್ ಅಂಡ್ ಬ್ಲಾಕ್. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? ರೇಟ್ ಎಂತ?
ఇరవై మూడున్నర ఇరవై మూడున్నర ఇరవై మూడున్నర.
ರೇಟ್ అంట చెప్పు. ಹಾ, ఇరవై మూడున్నర. ಏం ಕನ್ನಡ ರಾಲೇದಾ? ಚೆನ್ನಾಗಿದೆ, ಬ್ಲಾಕ್ ಅಂಡ್ ವೈಟ್. ಅದೇ ತೊಂದರೆ ರೀ, ಜಾಸ್ತಿ ನನಗೆ ತೆಲುಗು ಬರಲ್ಲ, ಇಲ್ಲಿ ತೆಲುಗು ಅವರಿಗೆ ಕನ್ನಡ ಬರಲ್ಲ, ನನಗೆ ತೆಲುಗು ಬರಲ್ಲ, ಹಂಗಾಗಿ ಹಂಗಾಗಿ ನಾನು ಜಾಸ್ತಿ ಪಾವಗಡ ಮಾರ್ಕೆಟ್ ಬರಲ್ಲ.
చూడు నువ్వు ఆవిడకేం తక్కువ
ಏನಣ್ಣ ರೇಟ್ ಎಷ್ಟಣ್ಣ? ಏನ್ ರೇಟ್ ಹೇಳ್ತಿದ್ದೀರಣ್ಣ? ಏನ್ ರೇಟ್ ಹೇಳ್ತಿದಾರಣ್ಣ?
ಹನ್ನೊಂದು ಸಾವಿರಕ್ಕೆ.
ಹನ್ನೊಂದು ಸಾವಿರ ಹೇಳ್ತಿದಾರೆ ನೋಡ್ರಿ, ಹನ್ನೊಂದು ಸಾವಿರ ಹೇಳ್ತಿದಾರ ನೋಡ್ರಿ. ಟಗರ ಹೆಂಗೈತೆ, ಬಹಳ ಚೆನ್ನಾಗಿ ಸಾಕಿದಾರೆ ಟಗರು. ಯಾರ್ದಪ್ಪ ಟಗರು ಕೇಳ್ಬೇಕು. ಅಣ್ಣ ಯಾವ್ದು ಅಣ್ಣ ಟಗರು? ಯಾವ್ದು ಟಗರು? ನೀಕ ಟಗರು ಯಾವ್ದು? ಯಾವ್ದು ತಿಳಿಸ್ತಾ? ಹ್ಮ್, ಟಗರು ಬಹಳ ಚೆನ್ನಾಗಿ ಸಾಕಿದಾರೆ. ಯಾರ್ದ ಗೊತ್ತಿಲ್ಲ. ಹಾ, ವಿಡಿಯೋ ಯೂಟ್ಯೂಬ್ ಯೂಟ್ಯೂಬ್. ಹಾ, ರೇಟ್ ಎಂತ ಅಣ್ಣ? ಇರುವೈ ಐದು ನೋಡ್ರಿ, ಇರುವೈ ಐದು ಅಂತೆ. ನನಗೆ ತೆಲುಗು ಗೊತ್ತಾ ಗೊತ್ತಾಗಲ್ಲ, ನೀವೇ ಅರ್ಥ ಮಾಡ್ಕೋಬೇಕಷ್ಟೇ. ಚೆನ್ನಾಗ್ ಇಪ್ಪತ್ ಸಾವಿರ, ಇಪ್ಪತ್ ಸಾವಿರ ರೂಪಾಯಿ. ಇರುವೈ ಐದು ಅಂದ್ರೆ ಇಪ್ಪತ್ ಸಾವಿರ ರೂಪಾಯಿ. ಚೆನ್ನಾಗ್ ಸಾಕಿದಾರೆ, ಸಖತ್ತಾಗೈತೆ ನೋಡ್ರಿ, ಚೆನ್ನಾಗಿದಾವೆ. ನಿಮ್ಮವ್ವ ಏನ್ ರೇಟ್ ಹೇಳ್ತೀರಣ್ಣ? ಹಾ, ಹದ್ಮೂರ್ ಸಾವಿರ. ಹೆಣ್ಮರಿನಾ? ಪಟ್ಲಿ ಇಲ್ಲ, ಹೆಣ್ಮರಿ ಅಂತ ನೋಡ್ರಿ. ಹದ್ಮೂರ್ ಸಾವಿರ ರೂಪಾಯಿ ಹೇಳ್ತಾರೆ, ಪಟ್ಲಿ ಇಲ್ಲ, ಹೆಣ್ಮರಿ. ಯೂಟ್ಯೂಬ್ ಅಣ್ಣ ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಜೊತೆ?
ಇವು ಎರಡನಾ?
ಹಾ, ಇವೆರಡು
ಇಪ್ಪತ್ತಾರು.
ಇಪ್ಪತ್ತಾರು ಸಾವಿರ ರೂಪಾಯಿ ಹೇಳ್ತಾರೆ. ಪಟ್ಲಿ ಅಣ್ಣ, ಹೆಣ್ಮರಿ ಅಣ್ಣ?
ಹೆಣ್ಣು ಮರಿ ಒಂದು, ಪಟ್ಟು ಮರಿ ಒಂದು.
ನೋಡ್ರಿ, ಬಿಳೇದು ಪಟ್ಲಿ ಅಣ್ಣ, ಬಿಳೇದ್ ಪಟ್ಲಿ ಅಂತೆ.
ಹಾ,
ಕೆಂಗರಿ ಇದೆಯಲ್ಲ ಹೆಣ್ಮರಿ ಅಂತ.
ಹೆಣ್ಣು ಮರಿ.
ಕೆಂದು ಪಟ್ಲಿನಾ? ಹಾ, ಇದು ಹೆಣ್ಣು ಹೆಣ್ಣು. ಯೂಟ್ಯೂಬ್ ಅಣ್ಣ, ಯೂಟ್ಯೂಬ್ ಯೂಟ್ಯೂಬ್ ಚೆನ್ನಾಗಿ ನೋಡ್ರಿ, ಚೆನ್ನಾಗಿ ಸಾಕಿದ್ದಾರೆ. ಏನ್ ರೇ ಏನ್ ರೇಟ್ ಅಣ್ಣ?
ಹದಿನಾರು.
ಪದಾರ ಪದಾರ ಅಂಟೆ ಕನ್ನಡದ
ಹಾ, ಹದಿನಾರು ಸಾವಿರ. ಹದಿನಾರು ಸಾವಿರ.
ಹದಿನಾರು ಸಾವಿರ ರೂಪಾಯಿ, ಹದಿನಾರು ಸಾವಿರ ರೂಪಾಯಿ ಹೇಳ್ತಿದಾರೆ ನೋಡ್ರಿ.
ಹಾ,
ಹದಿನಾರು ಸಾವಿರ ರೂಪಾಯಿ ಹೇಳ್ತಾರೆ. ಚೆನ್ನಾಗಿದೆ. ಈ ತರ ಇರ್ತಾವ ಪಾವಗಡ ಜಾಸ್ತಿ ಮರಿಗಳು. ಅಣ್ಣ ಏನ್ ರೇಟ್ ಅಣ್ಣ? ಏನ್ ರೇಟ್ ಅಣ್ಣ? ಮೂಟಿ ಇಲ್ಲ.
ರಾಜ್ಗಾರ.
ಏನಣ್ಣ ರೇಟ್ ಏನಣ್ಣ? ಏನ್ ರೇಟ್?
ಇವ ಹನ್ನೆರಡುವರೆ ಹೇಳಿದ್ವಿ.
ಹಾ, ಹನ್ನೆರಡುವರೆ ಸಾವಿರ ರೂಪಾಯಿ ಒಂದು ಪಟ್ಲಿ ಮರಿ. ಎಲ್ಲ ಎಲ್ಲ ಪಟ್ಲಿ ಮರಿ ಹನ್ನೆರಡುವರೆ ಸಾವಿರ ರೂಪಾಯಿ ಹೇಳ್ತಾ ಇದಾರೆ ಪಟ್ಲಿ ಮರಿ. ಚೆನ್ನಾಗಿದಾವ
ದೇವಸ್ಥಾನಗಾನೆ.
ಅಣ್ಣ. ಏನ್ ರೇಟ್ ಅಣ್ಣ ಸಿಂಗಲ್? ಹನ್ನೆರಡುವರೆ ಸಾವಿರ ರೂಪಾಯಿ.
ಸಣ್ಣ ತೆಗಿತಾವ.
ಹನ್ನೆರಡುವರೆ ಸಾವಿರ. ಬಹಳ ಚೆನ್ನಾಗಿ ಸಾಕಿದಾರೆ ಇವೆರಡು. ನಿಮ್ಮವ್ವ ಯಜಮಾನ್ರೆ, ನಿಮ್ಮವ್ವ ಏನ್ ರೇಟ್ ಅಣ್ಣ?
ಹದಿನಾರು ಹತ್ತು ಹದಿನಾರು ಸಾವಿರ.
ಹದಿನೈದು ಸಾವಿರ ಒಂದು, ಹದಿನಾರು ಸಾವಿರ ಒಂದು.
ಹಲೋ, ರಾರ ಬಿನ್ನ ಅರ್ಜೆಂಟ್.
ಹದಿನೈದು ಸಾವಿರ ಒಂದು, ಹದಿನಾರು ಸಾವಿರ ಒಂದು ಹೇಳ್ತಾ ಇದಾರೆ. ಚೆನ್ನಾಗ್ ಚೆನ್ನಾಗಿ ಸಾಕಿದಾರೆ.
ಅವೇ తొమ్మిది వేల నూట ఐదు.
ಏನ್ ರೇಟ್ ಅಣ್ಣ ಸಿಂಗಲ್ ಇದು? ಹದಿಮೂರು ಸಾವಿರ ರೂಪಾಯಿ ನೋಡ್ರಿ ಸಿಂಗಲ್.
ವಿಚಾರ.
ಹಾ, ಕೊಂಬುಂಡವನ ರೊಂಡು. ಹಾ ಅಣ್ಣ ತಾಂಡಿದ್ದ ಕೊಡೋದ ಅಣ್ಣ? ಮಾರೋದು. ಏನ್ ರೇಟ್ ಹೇಳ್ತೀಯ ಅಣ್ಣ? ಹತ್ತು ಸಾವಿರ. ಪಟ್ಲಿ ಮರಿನಾ? ಕುರಿ ಹೆಣ್ಮರಿ, ಹೆಣ್ಮರಿ ಹತ್ತು ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ಪಾವಗಡ ಮಾರ್ಕೆಟ್ನಾಗ.
ಅಣ್ಣ ಏನ್ ರೇಟ್ ಅಣ್ಣ?
ಎಂಟೂವರೆ ನಿನಗೆ.
ಎಂಟೂವರೆ ಹೆಣ್ಮರಿ.
ಹ್ಞೂ.
ಇವ್ರು ಎಂಟೂವರೆ ಸಾವಿರ ಹೇಳ್ತಿದ್ರೆ ಹೆಣ್ಮರಿ. ಬರ್ತಾವ ಪಾವಗಡ ಬರ್ಬೋದು, ಚೆನ್ನಾಗಿರೋ ಬರ್ತಾವ. ಪಾವಗಡ ವಿಡಿಯೋ ಮಾಡ್ರಿ, ಪಾವಗಡ ವಿಡಿಯೋ ಮಾಡ್ರಿ ಅಂದ್ರೆಲ್ಲ ಮಾಡ್ತಾ ಇದೀನಿ ನೋಡಿ. ಯಾರವಣ ನಿಮ್ಮವ್ವ ಇವು?
ಯಾವ್ದು
ಹೆಣ್ಮರಿನ ಗಂಡ?
ಗಂಡು ಹೆಣ್ಮರು ಎಲ್ಲ.
ಎಲ್ಲ ಹೆಣ್ಮರಿ. ಅಣ್ಣಂತ ಒಂದೇ ಒಂದ್ ಸಿಂಗಲ್ ಮರಿ ಐತೆ. ಏನ್ ರೇಟ್ ಹೇಳ್ತೀಯ ಅಣ್ಣ ಇದು? ಏನ್ ರೇಟ್ ಹೇಳ್ತೀಯ? ಹನ್ನೊಂದ್ ಸಾವಿರ. ಹೆಣ್ಮರಿನಾ ಗಂಡ್ ಮರಿನಾ ಹೆಣ್ಮರಿನಾ? ಪಟ್ಲಿನಾ? ಪಟ್ಲಿ ನೋಡ್ರಿ, ಪಟ್ಲಿ ಹನ್ನೊಂದ್ ಸಾವಿರ ರೂಪಾಯಿ ಹೇಳ್ತಾ ಇದಾರೆ. ಚೆನ್ನಾಗಿದೆ. ಏನ್ ರೇಟ್ ಹೇಳ್ತೀರಾ ಅಣ್ಣ ಜೊತೆ?
ಇಪ್ಪತ್ತೊಂದು ಹೇಳಿದ್ದೀನಿ.
ಜೊತೆ ಇಪ್ಪತ್ತೊಂದ್ ಸಾವಿರ ರೂಪಾಯಿ ಇವ್ರು ನೋಡಿ, ಚೆನ್ನಾಗಿದಾವ. ಯಜಮಾನ್ರೆ ಏನ್ ರೇಟ್ ಇದು? ಏನ್ ರೇಟ್? ರೇಟ್ ಎಂತ?
ಅಟ್ಲೆ ఇరవై రెండు
ಇರುವಾಯಿ రెండు ಅಂತೆ ಪಟ್ಲಿ. ಅಲ್ಲಿ ಎಷ್ಟಾಗಿದಾವೆ?
ಅಲ್ಲ ಐತೆ.
ಎಷ್ಟು?
ಎಷ್ಟೆಲ್ಲ ಐತೆ ಎಷ್ಟು ಎಲ್ಲ ಫುಲ್ ಕಳ್ಸಿನಿ.
ಎನ್ಕೊಲ್ ಎನ್ಕೊಲ್ ತಗೊಂಡೆ ಅಲ್ಲ, ಇಲ್ಲ ಆಗೈತಂತೆ.
ಎಲ್ಲ ಆಗೈತೆ. ಕಡೆಯಲ್ಲೂ ಆಗೋಗ್ಬಿಟ್ಟೈತೆ, ಕಡೆಯಲ್ಲೂ ಮುಗ್ದೋಗ್ಬಿಟ್ಟೈತೆ.
ಹಾ, ಕಡಲ ಕಡಲ್ಲು ಕಡಲ್ಲ ಇವಾಗ.
ಹಾ, ಇವಾಗ ಕಡೆಯಲ್ಲಾಗೈತೆ. ಹಾ ನೋಡ್ರಿ ಎಷ್ಟ್ ಚೆನ್ನಾಗೈತೆ. ಕೆಂದ, ವೈಟು, ಬ್ಲಾಕ್ ಎಲ್ಲ ಮಿಕ್ಸ್ ಇದೆ. ಮರಿ ಮಕ ತೋರ್ಸಪ್ಪ, ಚೆನ್ನಾಗೈತೆ. ಏ ಗುರು ಏನ್ ರೇಟ್ ಗುರು? ಏನ್ ರೇಟು? ಏನ್ ರೇಟು? ಅದು ಕನ್ನಡ ಅಲ್ಲೇದಾ? ಅದೇ ತೊಂದ್ರೆ ಮರೆಯಪ್ಪ ಅವ್ರು.
ಹದಿಮೂರುವರೆ ಅಂತ.
ಹದ್ಮೂರುವರೆ ಸಾವಿರ ಅಂತ ನೋಡ್ರಿ. ಚೆನ್ನಾಗಿದಾವ ನೋಡ್ರಿ ಮರಿ. Chandravalli Express ಏನ್ ರೇಟ್ ಹೇಳ್ತೀರಾ ಇವೆರಡು?
ಎರಡು ಕುರಿನ ಪಟ್ಟಿ.
ಒಂದ್ ಕುರಿ ಒಂದ್ ಪಟ್ಲಿ ಇದೆಯಾ? ಇದು ಕುರಿನಾ ಇದು?
ಹೌದು,
ಏನ್ ರೇಟ್ ಕುರಿ?
ಅದು ಹದಿನಾಲ್ಕು ಸಾವಿರ.
ಹದ್ನಾಲ್ಕು ನೋಡ್ರಿ, ಹೆಣ್ಮರಿ ಹದ್ನಾಲ್ಕು ಸಾವಿರ ಅಂತ.
ಹದಿನಾಲ್ಕು.
ಗಂಡ್ ಮರಿ ರೀ?
ಗಂಡು ಮರಿ ಇದೊಂದು ಹನ್ನೆರಡು ಸಾವಿರ ಮಾಡ್ತೀವಿ.
ಹನ್ನೆರಡು ಸಾವಿರ, ಹನ್ನೆರಡು ಸಾವಿರಕ್ಕೆ ಮಾರ್ತಾರಂತೆ. ಅವರೇಜ್ ಎಷ್ಟು ತೂಕ ಬರ್ಬೋದು?
ಯಾವ್ದು ಇದ?
ಹಾ,
ಇದೊಂದು ಹದಿನೆಂಟು ಇಪ್ಪತ್ತು ಕೆಜಿ ಬರ್ತದೆ.
ಹದಿನೆಂಟು ಇಪ್ಪತ್ತು ಕೆಜಿ ಬರುತ್ತೆ. ಅಲ್ಲಿ ಮಾಡಿದ್ಯಾ? ಎಷ್ಟಲ್ಲಿ ಮಾಡಿದೆ?
ಎರಡಲ್ಲ.
ಎರಡಲ್ಲ, ಎರಡಲ್ಲಾಗಿದೆ ಅಂತೆ. ವಾರ ವಾರ ಬರ್ತೀರಾ?
ಹೌದು ಹೌದು.
ಹಾ, ಯಾವ ಊರ್ರಿ?
ನಮ್ದು ಹೊಸಳ್ಳಿ ಅಂತ,
ಹೊಸಳ್ಳಿ, ಇಲ್ಲಿ ಹತ್ರನಾ? ಹಾ, ಹನ್ನೆರಡು ಕಿಲೋಮೀಟರ್.
ಹನ್ನೆರಡು ಕಿಲೋಮೀಟರ್.
ಮಾರ್ಕೆಟ್ ಎಷ್ಟು ಗಂಟೆಗೆ ಕ್ಲೋಸ್ ಆಗುತ್ತೆ ಇದು?
ಯಾವ್ದು ಇದೆ? ಒಂದು ಗಂಟೆ, ಒಂದು ಎರಡು
ಇರುತ್ತೆ ಒಬ್ಬರು ಹನ್ನೊಂದು ಗಂಟೆಗೆ ಅಂತಾರೆ.
ಹಾ, ಇಲ್ಲ ಇಲ್ಲ, ಹೋಗ್ತಾ ಇರ್ತಾರೆ ದೊಡ್ಡ ದೊಡ್ಡ.
ಹಾ ಹಾ ಯಜಮಾನ್ರೆ, ವಾರ ವಾರ ಬರ್ತೀರಾ ಮಾರ್ಕೆಟಿಗೆ?
ಹಾ, ಬರ್ತೀವಿ ಸರ್.
ಹೆಣ್ಣು ಮರಿ ತರ್ತೀರಾ, ಪಟ್ಲಿ ಮರಿ ತರ್ತೀರಾ?
ಪಟ್ಲಿ ಇದ್ದಾಗ ಪಟ್ಲಿ ತರ್ತೀವಿ, ಹೆಣ್ಣಿದ್ದಾಗ ಹೆಣ್ಣು ತಗೋ ಬರ್ತೀವಿ.
ಹಾ ಹಾ
ಗಂಡು ಮಾತ್ರ ಮಾರ್ತೀವಿ, ಹೆಣ್ಣು ಹಂಗೆ ಇಟ್ಕೊಳ್ತೀವಿ.
ಹೆಣ್ಣು ಹಂಗೆ ಇಟ್ಕೊಂತೀರಾ?
ಹಾ, ನಮ್ಮ ಪರವಳ್ಳಿ, ನಾಗಲಮಡಿಕೆ ಹೋಬಳಿ, ತುಮಕೂರು ಜಿಲ್ಲೆ, ಪಾವಗಡ ತಾಲೂಕು.
ಒಂದು ವರ್ಷಕ್ಕೆ ಎಷ್ಟು ಮರಿ ಮಾರ್ತೀರಾ?
ಒಂದು ವರ್ಷಕ್ಕೆ ಇನ್ನೂರು ಕುರಿ ಇದ್ವು.
ಹಾ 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 ಹಾ
ನಮ್ಮ ಹೆಸರು ಕದರಪ್ಪರು ಅಂತ, ಗಂಡರು ಕುರಿ ಕದರಣ್ಣ ಅಂತಾರೆ. ನಾವು ಗಂಡು ಮಾರ್ತೀವಿ, ಹೆಣ್ಣು ಇಟ್ಕೊಳ್ತೀವಿ.
ಹಾ
ನಾನು ಒಂದು ಮುನ್ನೂರು ಇದ್ದು ನೂರು ಮಾರ್ತೀವಿ, ಇನ್ನೂರು ಇದ್ದಾವೆ ಈಗ.
ಈಗ ಇನ್ನೂರು ಇದಾವೆ.
ಇನ್ನೂರು
ಯಾರನ್ನ ಫಾರಮ್ನರಿ ಸಾಕಕ್ ಕುರಿ ಬೇಕು ಅಂದ್ರೆ ಕೊಡ್ತೀರಾ?
ಹಾಂ, ಕೊಡ್ತೀವಿ ಸರ್. ನಮ್ಗೆ ರೇಟ್ ತರದ್ರೆ ಕೊಡ್ತೀವಿ.
ಹೇಳ್ರಿ ನಿಮ್ number. Nine four eight two one five three six four nine.
Eight two one five three six four nine. ಹ್ಞೂ, ಕದ್ರಣ್ಣರು ಕುರಿ ಕದ್ರಣ್ಣ, ಪಳವಳ್ಳಿ.
ಹಾ ನೋಡ್ರಿ ಎಷ್ಟು ಲೆಂತ್ ಇದಾವೆ ಅಂದ್ರೆ ಇವು ಬಹಳ ಲೆಂತ್ ಇದಾವೆ. ನಿಮ್ಮವಣ? ನಿಮ್ಮವ? ನಿಮ್ದ ಇದು? ನಿಮ್ದಾ? ನಿಮ್ದ ಅಣ್ಣ? ನೋಡ್ರಿ ಒಂದ್ ಮರಿ ಹಾಕ್ಬಿಟ್ಟಿದೆ. ತಾಂಡಿದ್ದ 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 ಕೊಡೋದಾ? ಏನ್ ರೇಟ್ ಹೇಳ್ತೀರಾ? ಹತ್ತುವರೆ ಸಾವಿರ ಹೇಳ್ತೀರಾ. ಹೆಣ್ಣ? ಎಲ್ಲ ಓತಾಣ ಇರೋದು ಹೆಣ್ಮರಿನ ಮಿಕ್ಸ್ ಇದಾವ? ಹೆಣ್ಮರಿ.
ಇದಾವೆ
ಹಾ ಹಾ ಹಾ
ಯೂಟ್ಯೂಬರ್.
ಅಣ್ಣ ಏನ್ ರೇಟ್ ಅಣ್ಣ ಮೇಕೆ?
ನೋಡೋಣ,
ಏನ್ ರೇಟ್ ಹೇಳ್ತೀರಣ್ಣ?
ಹದಿಮೂರುವರೆ ಹೇಳಿದ್ದೀವಿ.
ಹದಿಮೂರುವರೆ ಸಾವಿರ. ಗಂಡಣ್ಣ ಎಲ್ಲ ಓತಣ್ಣ?
ಅಲ್ಲ, ಆಡೋಣ.
ಆಡು ಆಡು ಹದಿಮೂರು ಸಾವಿರ ಜೊತೆ ಅಣ್ಣ.
ಗೊತ್ತಲ್ಲ, ಒಂಟು
ಒಂದು
ಇದು ಹನ್ನೆರಡುವರೆ.
ಸೂಲಾಗೈತೆ ಅಣ್ಣ ಅಲ್ಲೇ?
ಹಾಂ, ಸೂಲ್ ಆಗೈತೆ. ಇದು ಹನ್ನೆರಡುವರೆ, ಅದು ಹದಿಮೂರುವರೆ.
ಸೂಲಾಗೈತೆ. ಹಾ, ಇದು ಹನ್ನೆರಡುವರೆ, ಇದು ಹದಿಮೂರುವರೆ ಅಂತ ನೋಡ್ರಿ ಸೂಲಾಗಿದೆ. ಈ ತರ ಪಾವಗಡ ಮಾರ್ಕೆಟಿಗೆ ಬರ್ತಿರ್ತಾವ ಮೇಕೆ. ನೋಡ್ರಿ ಇಲ್ಲಿ ಮರಿ ಇದಾವೆ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಮೇಕೆ? ಅವು ಅವೆರಡು ಓತಣ್ಣ? ಎಷ್ಟಣ್ಣ?
ನಲವತ್ನಾಲ್ಕು.
ನಲವತ್ನಾಲ್ಕೂವರೆ. ಇವಣ್ಣ ಮರಿ ಆದ್ರೆ ಹತ್ತುವರೆ ಸಾವಿರ. ಏನ್ ರೇಟ್ ಅಣ್ಣ ಸಿಂಗಲ್ ನಿಮ್ದು?
ಸಿಂಗಲ್ ಒಂದು ಒಂಬತ್ತುವರೆ.
ಒಂಬತ್ತುವರೆ ಸಾವಿರ. ಹೆಣ್ಮರಿ ಅಣ್ಣ? ಹೆಣ್ಮರಿ ಅಂತ ಚೆನ್ನಾಗಿದಾವ. ಪಾವಗಡದಾಗ ಬರ್ತಾವ ಮೇಕೆ. ಮೇಕೆ ಮೇಕೆನ ಒಳ್ಳೊಳ್ಳೆ ಮೇಕೆ ಬರ್ತಾವೆ. ಇದಾದ್ರೆ ಏನ್ ರೇಟ್ ಹೇಳ್ತೀರಣ್ಣ?
ಇದಾದ್ರೆ ಹದಿಮೂರುವರೆ.
ಹದಿಮೂರುವರೆ ಸಾವಿರ ಅಂತ ನೋಡ್ರಿ. ಬ್ಲಾಕ್ ಕಲರ್ ಇದೆಯಲ್ಲ ಇದು. ಏನ್ ರೇಟ್ ಹೇಳ್ತೀಯಣ್ಣ? ಎಷ್ಟಣ್ಣ? ಹನ್ನೆರಡುವರೆ ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ. ಓತ ಓತ ಅಣ್ಣ? ಮೇಕೆ. ಹ್ಞೂ ಮೇಕೆ, ಸಾರಿ ಮೇಕೆ. ಸೂಲ್ ಆಗೈತ ಅಣ್ಣ? ಎರಡನೇ ಸೂಲು. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? ಮೂರು ಸೇರಿ ಮೂರು ಸೇರಿ ಐವತ್ತೈದು ಸಾವಿರ. ಹಾ, ಇದು ಓತನಾ ಅಥವಾ ಮೂರು? ಮೂರು ಓತ, ಮೂರು ಓತ ಐವತ್ತೈದು ಸಾವಿರ ಅಂತ ನೋಡ್ರಿ. Chandravalli Express ರೀ, ಎಕ್ಸ್ಪ್ರೆಸ್. ಅಣ್ಣ ಯಾವ ಊರಣ್ಣ? ವಾರ ವಾರ ಬರ್ತೀರಾ? ಏನ್ ರೇಟ್ ಅಣ್ಣ? ಹದ್ನಾಲ್ಕೂವರೆ, ಹದ್ನಾಲ್ಕೂವರೆ ಸಾವಿರ. ಹೆಣ್ಮರಿನಾ? ಮೂರು ಓತ್ ಮರಿ ನೋಡ್ರಿ, ಮೂರು ಓತ್ ಮರಿ ಅಂತ. ಒಂದು ಹದ್ನಾಲ್ಕೂವರೆ ಸಾವಿರ. ಏನ್ ರೇಟ್ ಅಣ್ಣ ಮೇಕೆ ಮರಿ? ಏನ್ ರೇಟು?
ನಾಲ್ಕೂವರೆ.
ನಾಲ್ಕೂವರೆ ಸಾವಿರ ರೂಪಾಯಿ ಒಂದು, ನಾಲ್ಕೂವರೆ ಸಾವಿರ ರೂಪಾಯಿ ಒಂದು ಮೇಕೆ. ಏನ್ ರೇಟ್ ಅಣ್ಣ? ಏನ್ ರೇಟು
ಯಾವ?
ಇವು?
ಎರಡು ಇಪ್ಪತ್ತೈದು.
ಆ ಹೆಣ್ಮರಿನಾ?
ಎರಡು ಇಪ್ಪತ್ತೈದು. ಹ್ಞೂ.
ಇಪ್ಪತ್ತೈದು ಸಾವಿರ ರೂಪಾಯಿ ಬಿದ್ದುವ ಎರಡು. ತಾಂಡ್ರದು ಏನಕ್ಕೆ ತಾಂಡ್ರಿ?
ಹಾ,
ಏನಕ್ಕೆ ತಾಂಡ್ರಿ?
ಮೇಸ್ಕೆ ಮಾಡಿ.
ಮೇಸ್ ಕಣಕ್ಕೆ. ಹಾ ನೋಡ್ರಿ, ಮೇಸ್ ಕಣಕ್ಕೆ ಎರಡು ಎರಡು ಜೊತೆ ಇಪ್ಪತ್ತೈದು ಸಾವಿರ ತಾಂಡಿದಾರಂತೆ. ಇವು
ಇದು ಹತ್ತುವರೆ ಬಿದೆ.
ಪಟ್ಲಿನಾ? ಅದು ಎಣ್ಣೆ, ಅದು ಎಣ್ಣೆ, ಎಲ್ಲ ಎಣ್ಣೆ.
ಎಲ್ಲ ಎಣ್ಣೆ.
ಇದ್ಯಾಕೆ ಇದೊಂದೇ ಹತ್ತುವರೆ ಬಿತ್ತು?
ಇತ್ತಪ್ಪ.
ನಾಟಿನಾ ಅದು?
ಹಾಂ.
ಏನ್ ರೇಟ್ ಅಣ್ಣ ಇವು? ಏನ್ ರೇಟ್ ಹೇಳಿದ್ರಣ್ಣ? ಹೇಳ್ರಿ. ಯಾಕ್ರಿ?
ಹೇಳ್ರಿ, ಏನ್ ರೇಟ್ ಏನ್ ರೇಟ್ ಮಾಡ್ತೀನಿ ಮಾತಾಡು ಮಾವ.
ಏ ಯೂಟ್ಯೂಬ್ ತಾಳ್ರಿ.
ವಿಡಿಯೋ ಮಾಡ್ತಾರೆ ಎಲ್ಲ ನೋಡೋದೇ ಇಲ್ಲ.
ಏ ಯೂಟ್ಯೂಬ್.
ಏನ್ ಏನ್ ರೇಟ್ ಹೇಳ್ರಿ ಯಜಮಾನ್ರೆ? ಎರಡು ಚೆನ್ನಾಗಿದಾವೆ, ಕೇಳ್ತೀನಿ ಅದಕ್ಕೆ.
ಎರಡು ಚೆನ್ನಾಗಿರೋ ಏನ್ ರೇಟ್ ಹೇಳ್ತೀನಿ?
ಹನ್ನೆರಡುವರೆ ಒಂದು. ಹಾ, ಅಲ್ಲಿ ಮಾಡಿದವ?
ಇನ್ನ ಅಲ್ಲಿ ಮಾಡಿಲ್ಲ.
ಇನ್ನ ಅಲ್ಲಿ ಮಾಡಿಲ್ಲ. ಹ್ಞೂ ಅಂತೀರ ನೋಡಿ. ಹನ್ನೆರಡುವರೆ ಸಾವಿರ ಚೆನ್ನಾಗಿದಾವ ಮರಿ. ಯಾರನ್ನ ಫಾರಮ್ನ ಸಾಕಾರಿಗೆ ಚೆನ್ನಾಗಿದಾವ.
ಕುರಿ ಹೊಡಿಯಾರ?
ಹಾ, ಕುರಿಯವರು ಹೊಡ್ತೀವಿ.
ಯಾವ ಊರಿಗಾದ್ರೂ ತಗೊಂಡ್ ಹೋಗ್ತೀರಾ ಇಲ್ಲಿಂದ?
ಯಾವ ಊರಿಗನ್ನ ಹೋಗ್ತೀವಿ.
ಓಕೆ, ಎಷ್ಟು ಮರಿ ಹಿಡಿತಾವ್ ನಿಮ್ಮ ಆಟೋದಾಗೆ?
ಈ ಇಪ್ಪತ್ತ ಮರಿ ಹಾಕ್ತೀವಿ.
ಇಪ್ಪತ್ಮೂರ. ಇದೇ ಇದೇ ಫೋನ್ ನಂಬರಾ?
ಹಾ, ಇದೇ ಫೋನ್ ನಂಬರ್.
ಈ ಫೋನ್ ನಂಬರ್ ಮಾಡಿದ್ರೆ ಕಾಂಟ್ಯಾಕ್ಟ್ ಸಿಗುತ್ತೆ.
ಹಾ, ಪಾವಗಡ.
ನಿಮ್ ಸ್ವಂತ ಊರು? ಪಾವಗಡ. ಸುತ್ತಮುತ್ತ ಹಳ್ಳಿಯರ್ ಯಾರನ್ನ ಫೋನ್ ಮಾಡಿ ಬರ್ರಿ ಅಂದ್ರೆ ಹೋಗ್ ಬರ್ತೀವಿ, ಹೋಗಿ ಹಾಕೊಂಡ್ ಬರ್ತೀರಾ?
ಹ್ಞೂ, ಹೋಗ್ತೀವಿ.
ನೋಡ್ರಿ, ಯಾರನ್ನ ಕೂ ಇಲ್ಲಿ ಸುತ್ತಮುತ್ತ ಇದ್ದು ಆ ಪಾವಗಡ ಮಾರ್ಕೆಟ್ ಕುರಿ ಹಾಕೊಂಡ್ ಬರ್ಬೇಕಂದ್ರೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ.